ನಾವು ಭಾಗ ಒಂದಲ್ಲಿ ಹೇಳ್ದಿರೋ ಥರ ಹೆಡ್ ಮಸಾಜ್ಗೆ ಮಾಡೋಕ್ಕೆ ಅಂತ ಕೂತ್ಕೊಂಡ್ವಿ. ಕೂತ್ಕೊಂಡಾಗ ಏನಪ್ಪ ಆಯಿತು ಅಂತಂದರೆ, ಫುಲ್ಲು ಹೆಡ್ಡಿಗೆ ಮಾಡ್ತಾ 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 ಏನಾಗ್ತಾಯಿದೆ ಅಂತಂದರೆ ಒಂಥರ ಕಣ್ಣೆಲ್ಲ ಉರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಬಾಡಿಲಿ ಓವರ್ ಹೀಟ್ ಇದ್ದಾಗ ಏನಾಗ್ತೈತೆ, ಆಯಿಲ್ ತಲೆಯಲ್ಲಿ ಇಳಿತಾ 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 ಏನಾಗುತ್ತೆ, ಕಣ್ಣಲ್ಲಿ ಹೀಟು ಬರೋಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ನಾವು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಹೋಗಿ ಆಯಿಲ್ ಮಸಾಜು ನೀವೇ ಮನೆಯಲ್ಲೇ ಮಾಡಿಸ್ಕೊಳ್ಳಿ. ಬಟ್ ನಾವೇನಪ್ಪ ಅಂದರೆ ಇಲ್ಲಿ ನೇಚರು ನೇಚರ್ ಹತ್ರ ಕುತ್ಕೊಂಡು ಮಾಡಿಸ್ಕೊತಾ ಇದ್ರೆ ಆ ಮಜಾನೇ ಫೀಲೇ ಬೇರೆ ಗುರು. ಒಂಥರ ಹೇಳೋಕ್ಕಾಗಲ್ಲ ಗುರು, ಆ ಥರ ಫೀಲ್ ಇರುತ್ತೆ ಗುರು. ಅಲ್ಟಿಮೇಟಾಗಿತ್ತು ಗುರು ಆ ಕ್ಲೈಮೇಟ್ಗೂ. ಯಪ್ಪ, ಈ ಗಿಡ ಮರಗಳ ನಡುವೆ ನಾ ಸೋತೆ ಮನಗಳ ಅಂತ ಹೇಳಿ ಆ ಹರಿಯುವ ಜುಳು ಜುಳು ನೀರಿನಲ್ಲಿ ಮನಸೋತು ನಾನು ಶರಣಾದೆ ನಿನಗೆ ಭಗವಂತ ಅಂತ. ನಿಜವಾಗ್ಲೂ ಗುರು ಅಲ್ಟಿಮೇಟ್ ಆಗಿತ್ತು ಗುರು ಆ ಪ್ಲೇಸ್ ಗುರು. ಯಪ್ಪ, ಅಲ್ಲೇ ಬಿಸಿ ಬಿಸಿಯಾಗಿ ಸ್ನ್ಯಾಕ್ಸ್ ಕೊಡ್ತಾ ಇರ್ತಾರೆ, ಏನು ಬೇಕೋ ತೊಗೊಳ್ಬೋದು, ಏನಿಲ್ಲ ನೋಡಿ. ಹಾಗೆ ಹೆಡ್ಡಲ್ಲಿ ಇಳಿತಾ ಇದೆ.
ಪದೇ ಪದೇ ಅದೇ ಅದೇ ಸಹಿಸಲಾರೆನಲ್ಲ ನನ್ನ ಪುಟ್ಟ.
ಅಣ್ಣ ಮಾಡ್ತಾ ಇರೋದು ಅದೇ, ಪದೇ ಪದೇ ನಾನು ಸಹಿಸಲಾರೆ ಅಣ್ಣ ಅನ್ನಂಗೆ. ನಿಜವಾಗ್ಲೂ ಗುರು ಅವ್ನು ಮಾಡ್ತಾ ಇರೋದೇ ಅಲ್ಟಿಮೇಟ್ ಗುರು. ನಿಜವಾಗ್ಲೂ ಗುರು, ನನಗೆ ಯಾರಿಗಾದ್ರು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಜವಾಗ್ಲೂ ನಂಬರ್ ಕೊಡ್ತೀನಿ ಗುರು. ತುಂಬ ಅಲ್ಟಿಮೇಟಾಗಿ ಮಾಡ್ಕೊತಾನೆ ಗುರು. ಮಸಾಜ್ ಮಾತ್ರ ಸೂಪರಾಗಿ ಮಾಡ್ತಾನೆ ಗುರು. ಅಲ್ಲಿ ಇರೋದ್ರಲ್ಲ ಬೆಸ್ಟ್ ಅಂದರೆ ಇವರೇ ಗುರು. ನನಗೆ ಚೆನ್ನಾಗಿ ಮಾಡಿಕೊಟ್ರು ಗುರು ಮಾತ್ರ. ಅವ್ರು ಆ ಥರ ಎಲ್ಲ ಬಂದು ಹಣ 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 ಮಾಡ್ತೀನಿ ಆಯಿಲ್ ಮಸಾಜ್ ಅಂತ ಅವೆಲ್ಲ ಕೇಳಲ್ಲ. ಅವ್ರಿಗಿರೋ ಕಸ್ಟಮರೇ ಅವ್ರಿಗೆ ಸಾಕು ವಾರ ವಾರ. ಆದರೂ ಬಟ್ಟು ಅಲ್ಲೇನಪ್ಪ ಅಂತಂದರೆ ಡ್ರೈ ಮಸಾಜ್ ಮಾಡ್ತೀವಿ, ಅದು ಮಾಡ್ತೀವಿ. ಡ್ರೈ ಮಸಾಜ್ ಎಲ್ಲ ವೇಸ್ಟು. ಸುಮ್ಮನೆ ಕೈಯು ಕಾಲು ಸುಮ್ಮನೆ ಹಿಂಗೆ ಅಮುಕ್ಬಿಟ್ಟು ಸುಮ್ಮನೆ ಅದಕ್ಕೆ ಇನ್ನೂರು ಮುನ್ನೂರು ಕಿತ್ಕೊತಾರೆ. ಬಟ್ ಇವರು ಆ ಥರ ಎಲ್ಲ ಮಾಡಲಿ ಹೇಳಿ ಹೇಳಲಿಲ್ಲ, ರೆಫರು ಮಾಡಲಿಲ್ಲ. ಡ್ರೈ ಮಸಾಜ್ ಮಾಡ್ತೀನಿ ಅವೆಲ್ಲ ಮಾಡ್ತೀವಿ ಅಂತ ಅವ್ರು ಏನು ಡೈರೆಕ್ಟಾಗಿ ಹೇಳಲಿಲ್ಲ. ನಮ್ಮ ಹತ್ರ ಅವ್ರು ಸುಮಾರು ನಾವು ಸುಮಾರು ಸತಿ ಹೋಗಿ ಬಂದಿದ್ದೀವಿ. ಬಟ್ ಅವರು ಹೇಳ್ತಾ ಇರೋದು ಒಂದೇ ಮಾತು, ಆಯಿಲ್ ಮಸಾಜ್ ಮಾಡಿಸ್ ಮಾಡ್ತೀವಣ್ಣ, ನಿಮ್ಗೆ ಸ್ಯಾಟಿಸ್ಫಿಕೇಷನ್ ಆದರೆ ನಿಮ್ಗೆ ಖುಷಿ ಆದರೆ ಕೊಡಿ ಅಂತ ಕೇಳ್ತಾರೆ. ಬಟ್ ಅದರಲ್ಲೂ ಇವ್ರು ಮಾತ್ರ ನಾವು ಗುರು ಒಂದು ಹತ್ತು ಬಿಡೋ ಒಂದು ಹತ್ತು ಸತಿ ಮಾಡಿಸಿದ್ದೀನಿ, ನನಗಂತೂ ತುಂಬ ಸ್ಯಾಟಿಸ್ಫಿಕೇಷನ್ ಆಗಿದೆ ಗುರು. ಆದರೂ ಅಲ್ಟಿಮೇಟಾಗಿ ಮಾಡ್ತಾರೆ ಗುರು. ಆ ವೆದ್ದರೇ ಬೇರೆ ಗುರು. ಇವ್ರನ್ನ ಮಾಡಿಸ್ತಾ ಇದೀವಲ್ಲ, ಎದ್ದು ವೆದ್ದರೇ ಬೇರೆ, ಹೇಳೋಕ್ಕಾಗಲ್ಲ, ಅಲ್ಟಿಮೇಟಾಗಿ ಮಾಡಿಕೊಡ್ತಾರೆ. ಆ ಗಿಡದಡಿಯಲ್ಲಿ ಕುತ್ಕೊಂಡ್ರೆ ಯಪ್ಪ ಸ್ವರ್ಗ ಸ್ವರ್ಗಕ್ಕೆ ಕಿಚ್ಚಂದ ಸರ್ವಜ್ಞ ಅನ್ನಂಗೆ ನಿಜವಾಗ್ಲೂ ತುಂಬ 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 ಚೆನ್ನಾಗಿ ಮಾಡ್ತಾನೆ. ಒಂದು ಸತಿ ಹೋಗಿ ವಿಸಿಟ್ ಕೊಡಿ, ನಮ್ಮ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಇವ್ರ ನಂಬರ್ ನಾನು ನಿಮಗೆ ಕೊಡ್ತೀನಿ. ನೀವು ದಯವಿಟ್ಟು ಹೋಗಿ ಒಂದು ಸತಿ ಮೀಟ್ ಮಾಡ್ಕೊಂಬರ್ರಿ, ಆಮೇಲೆ ನನಗೆ ಫೀಡ್ಬ್ಯಾಕ್ ಹೇಳಿ. ಅಲ್ಲಿ ಗಂಟ ನಾವು ಹೇಳ್ತಾ ಇದೀವಿ ನಮ್ಗೆ ಓಕೆ, ನಂಬಿಕೆ ಇಲ್ಲ ಅಂದರೆ ಆ ಥರ ಮಾಡ್ಕೊಳ್ಳಿ, ಓಕೆನಾ. ಬಟ್ ಏನಪ್ಪ ಅಂದರೆ ಆದರೂ ಸಹ ತುಂಬ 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 ಸಕ್ಕತ್ತಾಗಿರುತ್ತೆ ಗುರು. ಏನು ಮಸಾಜು, ಏನು ಯಪ್ಪ, ಆ ನಿಜವಾಗ್ಲೂ ಆ ಕ್ಲೈಮೇಟ್ ನೋಡೋಕ್ಕೆ ಸಾವಿರ ರೂಪಾಯಿ ಅಲ್ಲ, ಒಂದು ಲಕ್ಷ ರೂಪಾಯಿ ಕೊಟ್ಟೋದ್ರೂ ನಮ್ಮ ಕರ್ನಾಟಕ ಯಾವ್ದು, ನಮ್ಮ ಕರ್ನಾಟಕನೂ ಅರ್ಧ ಇದೆ, ನಮ್ಮ ತಮಿಳ್ನಾಡು ಅರ್ಧ ಇದೆ. ಇದು ಏನು ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಆದ್ರೆ ನಮ್ಮ ಸ್ವರ್ಗ ಸವ್ಯಕ್ಕೆ ನಾವು ಫಾರಿನ್ಗೆ ಹೋಗಿ ಅಲ್ಲಿ ಫ್ಲೈಟ್ ಹತ್ಕೊಂಡೆಲ್ಲ ಏನಿಲ್ಲ ಗುರು. ನಮ್ಮ ಕರ್ನಾಟಕದಲ್ಲಿ ಇರೋ ಪ್ಲೇಸ್ ಸುತ್ಕೊಂಬಂದ್ರೆ ಸಾಕು ಗುರು, ಸ್ವರ್ಗ ಸ್ವರ್ಗ ಸುತ್ತಂಗೆ ಅನ್ಸುತ್ತೆ ಗುರು. ಸುಮ್ಮನೆ ಬೇರೆ ಕಡೆ ಏನಕ್ಕೆ ಅಷ್ಟೊಂದ್ರೆ ಖರ್ಚು ಮಾಡ್ಕೊಂಡು ಹೋಗ್ತೀರಾ ಅಂತ ನಾವು ಕೇಳ್ತೀವಿ. ಮಾಲ್ಡೀವ್ಸ್ ಗೀಲ್ಡೀವ್ಸ್ ಅಂತ ಹೋಗ್ತೀರಾ, ಏನಿದೆ ಮಾಲ್ಡೀವ್ಸಲ್ಲಿ? ಅದೇ ಒಂದು ಬೀಚು, ತಿನ್ನೋಕೆ ಉಣ್ಣೋಕೆ ಮಜಾ, ಅದನ್ನು ಬಿಟ್ಟರೆ ಏನು ಎಂಜಾಯ್ಮೆಂಟ್ ಮಾಡ್ತೀರಾ? ಬಟ್ ಇಲ್ಲಿ ಬನ್ನಿ, ಸ್ವರ್ಗ ಕಿಚ್ಚಂದ ಸರ್ವಜ್ಞ ಅನ್ನಂಗೆ ನಿಜವಾಗ್ಲೂ ಕೂಡ ನಿಮ್ಮ ಮನಸ್ಸು ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಿಲ್ಲ ಗುರು. ನೋಡಿ ಅಣ್ಣ ಮಾಡ್ತಾಯಿದ್ರೆ ತಲೆ ಒಳಗೆ ಒಂಥರ ಮಸ್ತಾಗಿ ಒಂಥರ ವೈಬ್ ವೈಬು ಕ್ರಿಯೇಟ್ ಆಗ್ತಾ ಇರುತ್ತೆ ಗುರು. ನಿಜವಾಗ್ಲೂ ಅಲ್ಲಿಂದ ಬಂದಮೇಲೆ ನನ್ಗನ್ಸಿದ ಪ್ರಕಾರ ನನಗಂತೂ ಯಾವುದೇ ರೀತಿ ಹೆಲ್ತಿನ ಇಶ್ಯೂ ಆಗಲಿ ಏನೂ ಆಗಲಿ ಸ್ವಲ್ಪ ಕ್ಲಿಯರ್ ಅನ್ನಿಸ್ತು. ಮತ್ತು ರಕ್ತ ಸಂಚಾರ ಏನಾಗ್ತಾಯಿದೆ ಅಂತಂದರೆ ಬಾಡಿಯಲ್ಲಿ ಸರಗೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಯಿಲ್ ಮಸಾಜ್ ಮಾಡಿಸ್ಬೇಕು ನಾವು ಅವಾಗವಾಗ ಅವಾಗ ಬಾಡಿಗೆ. ಅವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ನಮಗೂ ಬಾಡಿಗೆ ರಿಲ್ಯಾಕ್ಸ್ ಆಗುತ್ತೆ, ಅವಾಗವಾಗ ರಕ್ತ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಮಾಡಿಸಿ, ಏನು ಪ್ರಾಬ್ಲಮ್ ಇಲ್ಲ.
ಅಲೆ ಅಲೆಯೋ ಅಲೆಮಾರಿ, ಕನಸುಗಳಲ್ಲಿ ನೀ ಜಾರಿ, ಎಲ್ಲಿ ಹುದೋ ಹೇಳೋ ನಿನ ದಾರಿ.
ಈ ಥರನೇ ನಮ್ಮದು ಜೀವನ ಅನ್ನಿಸ್ಕೊಂಡು ನಾವು ಹೋಗಿ ಬಂದಾದಮೇಲೆ ಅಲೆ ಅಲೆಯೋ ಅಲೆ ಮಾರಿ ಎಲ್ಲಿಯುದು ನಿನದಾರಿ ಹೇಳೋ ನೀ ಅಲೆ ಮಾರಿ ಅಂದ್ಕೊಂಡು ಅಲೆಮಾರಿ ಜೀವನ ಥರ ಹೋಗಿ ಬಂದಂಗಾಯ್ತು. ಒಂಥರ ಮಜಾನೇ ಬೇರೆಯಾಗಿತ್ತು ಗುರು, ಸಕ್ಕತ್ತಾಗಿತ್ತು. ದಯವಿಟ್ಟು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾರೆ. ಹೆಚ್ಚಿನ ವೀಡಿಯೋಗಳನ್ನ ಇದೇ ರೀತಿ ನಾವು ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಪ್ಲೀಸ್ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ friends. Please support Alemari vlog channels.